ಹಲೋ ಎಲ್ಲರಿಗೂ ನಮಸ್ಕಾರ, Lakshmi Ramu kitchen ಗೆ ಸ್ವಾಗತ. ಇವತ್ತು ನಾನು ದಪ್ಪ ಚೌ ಚೌ ಮಿಕ್ಸ್ಚರ್ ತೋರಿಸ್ತಾ ಇದ್ದೀನಿ. ಮನೆಯಲ್ಲೇ ಸುಲಭವಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ಒಂದು ಬಟ್ಲಷ್ಟು ಕಡಲೆ ಹಿಟ್ಟನ್ನು ಒಂದು ಜರಡಿಗೆ ಹಾಕ್ಕೊಂಡು ಜರಡಿ ಆಡಿಸ್ಕೋಬೇಕು. ಈ ರೀತಿ ನಾವು ಜಲ್ಸ್ಕೊಳ್ಳೋದ್ರಿಂದ ಹಿಟ್ಟು ಹಗುರ ಆಗುತ್ತೆ. ಹಾಗೆ ಗಂಟುಗಳಿದ್ದರೆ ನಾವು ಜರಡಿಲೇ ಕೈ ಆಡಿಸಿ ಸುಲಭವಾಗಿ ತೆಗಿಬೋದು. ಒಂದು ಬಟ್ಲು ಕಡಲೆ ಹಿಟ್ಟಿಗೆ ನಾನು ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು ಸೇರಿಸ್ಕೊತಾ ಇದ್ದೀನಿ, ಕ್ರಿಸ್ಪಿನೆಸ್ ಬರುತ್ತೆ. ಹಾಗೆ ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು ಚಿಟಕಿ ಸೋಡಾ, ಅಡುಗೆ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಚಿಟಕಿ ಅರಿಶಿಣದ ಪುಡಿ ಸಹ ಸೇರಿಸ್ಕೊತಾ ಇದ್ದೀನಿ. ಇದನ್ನೆಲ್ಲ ಒಮ್ಮೆ ಮಿಕ್ಸ್ ಮಾಡಿ ಕೊಡೋಣ. ನಂತರ ಇದಕ್ಕೆ ಚೆನ್ನಾಗಿ ಕಾದಿರೋವಂಥ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಸಹ ಇದಕ್ಕೆ ಸೇರಿಸ್ಕೊಳ್ಳೋಣ. ಸೇರಿಸಿ ಮತ್ತೆ ಒಂದು ಸ್ಪೂನಿನ ಸಹಾಯದಿಂದ ಹಿಟ್ಟು ಎಲ್ಲ ಬೆರೆಯುವಂಗೆ ಕಲಿಸ್ಕೊಳ್ಳೋಣ. ಈ ಬಟ್ಲಲ್ಲಿರೋ ನೀರು ನಾನು ಒಂದು ಸ್ಪೂನ್ ಓಂ ಕಾಳನ್ನು ಐದು ನಿಮಿಷಗಳ ಕಾಲ ಕುದಿಸಿ ಅನ್ ತಣ್ಣಗಾದ ನಂತರ ಅದನ್ನು ಸೋಸ್ಕೊಂಡಿದ್ದೆ. ಆ ನೀರಲ್ಲೇ ನಾನು ಈ ಚೌಚೌಗೆ ಹಿಟ್ಟು ಕಲಸೋದಕ್ಕೆ ಹಾಕ್ಕೋತಾ ಇದ್ದೀನಿ. ಆ ನೀರಲ್ಲಿ ಕಲಸೋದ್ರಿಂದ ಚೌಚೌ ತುಂಬ ಪರಿಮಳವಾಗಿರುತ್ತೆ, ರುಚಿನೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಕೈಗಂಟೋ ರೀತಿಯೇ ಕಲಿಸ್ಕೋಬೇಕು. ತುಂಬ ಗಟ್ಟಿ ಕಲಸಿದ್ರೆ ಚೌಚೌ ಒತ್ತೋದಕ್ಕಾಗಲ್ಲ. ಈ ರೀತಿ ಕೈಯಲ್ಲೇ ಸ್ವಲ್ಪ ಮಾಡಿಕೊಂಡು ಹೋಳ್ಗೆ ಹಾಕ್ಕೊಂಡು ನಾವು, ನಾನಿಲ್ಲಿ ದಪ್ಪ ಕಣ್ಣಿಂದ ಹೋಳು ತೊಗೊಂಡಿದ್ದೀನಿ. ನಾನಿಲ್ಲಿ ದಪ್ಪ ಚೌಚೌ ಮಿಕ್ಸ್ಚರ್ ಮಾಡಿ ತೋರಿಸ್ತಾ ಇರೋದ್ರಿಂದ ಸ್ವಲ್ಪ ದಪ್ಪ ಕಣ್ಣಿಂದ ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ಎಣ್ಣೆಗೆ ನೇರವಾಗಿ ನಾವು ಒತ್ಕೋಬೇಕಾಗುತ್ತೆ. ಒಂದು ಕಡೆ ಬೆಂದ ನಂತರ ಇನ್ನೊಂದು ಕಡೆಗೆ ಹೀಗೆ ಮುಗ್ಚಾಕಿ ಕೊಡಬೇಕು. ತುಂಬ ಕಪ್ಪಾಗೋವರೆಗೂ ಬಿಡಬಾರ್ದು. ನೋಡಿ, ಇಷ್ಟಿದ್ರೆ ಸಾಕು, ತೆಗೆದುಬಿಟ್ರೆ ಸಾಕು. ತಣ್ಣಗಾದ್ಮೇಲೆ ಗರಿ ಗರಿ ಅಂತ ಇರುತ್ತೆ. ಎಲ್ಲರೂ ನನ್ನ ಚಾನಲ್ನ ಹೀಗೆ ನೋಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ನಂತರ ನೋಡಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಐಕಾನ್, ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ಹಾಕ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳದ್ದು ನೋಟಿಫಿಕೇಷನ್ಸ್ ಬರುತ್ತೆ, ಯಾವುದು ಮಿಸ್ ಆಗದೆ ಇರೋ ಹಾಗೆ ನೋಡ್ಕೋಬೋದು. ನೋಡಿ, ಉಳಿದಿರತಕ್ಕಂಥ ಹಿಟ್ಟನ್ನೆಲ್ಲ ನಾವು ಈ ರೀತಿ ಮತ್ತೆ ಹೋಳಿಗೆ ಸೇರಿಸಿ ಒಂದು ಸಾರಿ ಕರ್ಕೋಬೇಕಾಗುತ್ತೆಲ್ಲ ಸೇವನ್ನ. ನಂತರ ಕಡಲೆಕಾಯಿ ಬೀಜನೂ ಕರ್ಕೋಬೇಕು. ಒಂದು ಈ ರೀತಿ ಒಂದು ಜಾಲರಿಗೆ ಹಾಕಿ ಕರ್ಕೊಳ್ಳೋದ್ರಿಂದ ಕಡಲೆಕಾಯಿ ಬೀಜ ಕೆಳಗಡೆ ಬೀಳಲ್ಲ. ಯಾಕಂದರೆ ಕೆಳಗಡೆ ಹಾಕ್ಬಿಟ್ರೆ ನಾವು ಬಾಣಲೀಲಿ ಎಲ್ಲ ತೆಗಿಯೋಷ್ಟೊತ್ತಿಗೆ ಕೊನೆಗೆ ತೆಗಿಯೋವಂಥದ್ದು ಕಪ್ಪಾಗ್ಬಿಡುತ್ತೆ. ಹಾಗಾಗಿ ಈ ರೀತಿ ಹಾಕ್ಕೊಂಡ್ರೆ ಎಲ್ಲ ಒಂದೇ ಸಮವಾಗಿ ಫ್ರೈ ಆಗುತ್ತೆ.
ನೋಡಿ, ಆಗಿದೆ, ಸಾಕು. ಒಂದು ಪ ತಟ್ಟೆಗೆ ಹಾಕ್ಕೊಳ್ಳೋಣ. ಅದೇ ರೀತಿ ಕಡಲೆ ಸಹ ನಾವು ಫ್ರೈ ಮಾಡ್ಕೋಬೇಕು. ನಾನು ಇಲ್ಲಿ ಒಂದು ಹಿಡಿಯಷ್ಟು ಅವಲಕ್ಕಿ ತೊಗೊಂಡು ಅವಲಕ್ಕಿ ಸಹ ಇದೇ ರೀತಿ ಮಾಡ್ಕೋತಾ ಇದ್ದೀನಿ. ಅದು ಕಪ್ಪಾಗೋಷ್ಟೊತ್ತಿಗೆ ನಾವು ಬೇಗ ಬೇಗ ತೆಗೆದುಬಿಡಬೇಕು. ನಂತರ ಕರಿಬೇವಿನ ಸೊಪ್ಪನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿ ಒಂದು ತಟ್ಟೆಗೆ ಹಾಕಿ ಅದು ತಣ್ಣಗಾದ ನಂತರ ನಾವು ಕರ್ದಿಟ್ಕೊಂಡಿರ್ತಕ್ಕಂಥ ಸೇವು, ದಪ್ಪ ಮೋಟ ಸೇವಿಗೆ ಹಾಕ್ಕೋಬೇಕಾಗತ್ತೆ. ನೋಡಿ, ಪ್ರೆಸ್ ಮಾಡಿದ್ರೆ ಎಷ್ಟು ಚೆನ್ನಾಗಿ ಗರ್ಗರಿಯಾಗಿ ಕಟ್ಟಾಯಿತು. ಇದನ್ನೆಲ್ಲ ಸೇವ್ ಮೇಲೆ ಹಾಕಿ ಅದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ ಹಾಗೆ ಸ್ವಲ್ಪ ಉಪ್ಪು ಸೇರಿಸಿ ಕೈಯಲ್ಲಿ ಮಿಕ್ಸ್ ಮಾಡಿಕೊಟ್ರೆ ಹತ್ತೇ ನಿಮಿಷದಲ್ಲಿ ರುಚಿಕರವಾದ ಶುಚಿಕರವಾದ ದಪ್ಪ ಮೋಟ ಸೇವ್ ಮಿಕ್ಸ್ಚರ್ ಮನೆಯಲ್ಲೇ ರೆಡಿ. ಪಕ್ಕದಲ್ಲಿ ಒಂದು ಕಪ್ಪು ಕಾಫಿ ಇಟ್ಕೊಂಡು ಸಂಜೆ ಟೈಮಲ್ಲಿ ಚಳೀಲಿ ಸೇವಿಸ್ಬೋದು. ರುಚಿಯಾಗಿರುತ್ತೆ, ಎಲ್ಲರೂ ಮಾಡ್ಕೊಳ್ಳಿ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you, ನಮಸ್ಕಾರ.